ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಈ ಒಂದು ಗೀತಾ ಪ್ರವಚನ ಮಾಲಿಕೆಯಲ್ಲಿ ಇಷ್ಟರ ತನಕ ಯಾರೂ ಮುಟ್ಟದೇ ಇದ್ದಂತಹ ಒಂದು ವಿಷಯದಲ್ಲಿ ನಮ್ಮ ಹೃಷಿಕೇಶ ಮಠದಾಚಾರ್ಯರು ಹೇಳಿದ್ದಾರೆ. ಸಾಮಾನ್ಯವಾಗಿ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಕಡೆ ಉಪನ್ಯಾಸ ನಡೆದಿರಬಹುದು, ಆದರೆ ವಿದ್ಯಾಮಾನ್ಯರು ಕಂಡ ಭಗವದ್ಗೀತೆ ಈ ವಿಷಯದಲ್ಲಿ ಒಂದು ಪ್ರವಚನ ಮಾಲಿಕೆ ನಡೆದದ್ದು ಇದೇ ಮೊದಲು ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ಸುಂದರ ವಿಷಯವನ್ನು ಸುಂದರವಾಗಿ ಪ್ರತಿಪಾದನೆ ಮಾಡಿದ ನಮ್ಮ ಹೃಷಿಕೇಶ ಮಠದ ಆಚಾರ್ಯರನ್ನು ನಾನು ಬಹಳ ಅಭಿನಂದಿಸ್ತಾ ಇದ್ದೇನೆ. ಯಾಕೆಂದರೆ ಇದು ಒಂದು ಹೊಸ ವಿಷಯ ಮಾತ್ರ ಅಲ್ಲ, ಇದು ಒಂದು ಹೊಸ ಚಕ್ಷುಸ್ಸು ಕೂಡ ಹೌದು. ಹೇಗೆ ಕೃಷ್ಣ ಅರ್ಜುನನಿಗೆ ಒಂದು ದಿವ್ಯ ಚಕ್ಷುಸ್ಸನ್ನು ಕೊಟ್ಟನೋ ಅದೇ ರೀತಿ ಜಿಜ್ಞಾಸುಗಳಿಗೆ ವಿದ್ಯಾಮಾನ್ಯ ತೀರ್ಥರು ಕೂಡ ಒಂದು ದಿವ್ಯವಾದಂತಹ ಚಕ್ಷುಷನ್ನು ನೀಡಿದ್ದಾರೆ. ಅವರು ಪ್ರತಿಯೊಂದು ವಸ್ತುವನ್ನು ಕೂಡ ಬಹಳ ಒಂದು ವಿಶೇಷವಾಗಿ ಅದನ್ನು ನೋಡಿ ಅದನ್ನು ಈ ರೀತಿಯೂ ನೋಡಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಆಶ್ಚರ್ಯಪಡುವಂತೆ ನೀಡಿದವರು ನಮ್ಮ ಗುರುಗಳಾದಂತಹ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು. ಹಾಗಾಗಿ ಅವರ ದೃಷ್ಟಿಕೋನ ಎಂಬುದು ಅದು ಬಹಳ ಒಂದು ಅಪೂರ್ವವಾದದ್ದು. ಆ ರೀತಿ ಯಾವುದನ್ನು ಯಾರೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ನಾವು ಚಿಕ್ಕದಿರುವಾಗ ನಮಗೆ ಒಂದು ಎಲ್ಲರಿಗೆ ಇರುವ ಹಾಗೆ ಒಂದು ಹವ್ಯಾಸ, ಕ್ರಿಕೆಟ್ನ ಬಗ್ಗೆ ಹವ್ಯಾಸ ಇತ್ತು. ಎಲ್ಲಾದರೂ ಕ್ರಿಕೆಟ್ ಮ್ಯಾಚ್ ಆದರೆ ಸ್ಕೋರ್ ಎಷ್ಟಾಯಿತು, ಏನಾಯಿತು ಏನಾಯಿತು ಅಂತ ಹೇಳಿ ಕೆಲವೊಮ್ಮೆ ಪಾಠದ ಮಧ್ಯದಲ್ಲೇ ಮೆಲ್ಲನೆ ಎಷ್ಟಾಯಿತು ಸ್ಕೋರು ಅಂತ ಕೇಳುವ ಒಂದು ದುರಭ್ಯಾಸನೂ ಇತ್ತು. ಆವಾಗ ಒಂದು ದಿವಸ ವಿದ್ಯಾಮಾನ್ಯರು ಹೇಳಿದರು, ಅದೇನು ಕ್ರಿಕೆಟ್ ಅಂದರೆ ಅದರ ಹೆಸರಲ್ಲೇ ಕೆಟ್ಟದ್ದು ಅಂತ ಉಂಟು, ನೀವು ಯಾಕೆ ಕ್ರಿಕೆಟದ್ದು ಅಂತ ಹೇಳಿ, ನೀವು ಯಾಕೆ ಅದರ ಬಗ್ಗೆ ಸ್ಕೋರು ಯಾವಾಗಲೂ ಕೇಳ್ತಾ ಇದ್ದೀರಿ, ಅದರಲ್ಲಿ ಏನು ವಿಶೇಷ ಇದೆ? ಯಾವುದೋ ಒಬ್ಬ ಗಡ್ಡ ಬೆಳೆಸಿದವ ಒಂದು ಕಟ್ಟಿಗೆಯನ್ನು ಹಿಡ್ಕೊಳ್ತಾನೆ, ಮತ್ತೊಬ್ಬ ಯಾರೋ ಒಂದು ಮುದ್ದೆಯನ್ನು ಬಿಡಿಸ್ತಾನೆ, ಆ ಮುದ್ದೆಗೆ ಏನು ಹೊಡೆದ ತಕ್ಷಣ ಏನಾಗ್ತದೆ, ಈ ರೀತಿಯಾಗಿ ಅದರಲ್ಲಿ ಏನು ಮಜಾ ಉಂಟು ಎಂಬುದಾಗಿ ಅವರು ಹೇಳಿದರು. ನಾವು ಈ ರೀತಿಯಲ್ಲಿ ಕ್ರಿಕೆಟನ್ನು ನೋಡಲೇ ಇಲ್ಲ. ಕ್ರಿಕೆಟ್ ಅಂದರೆ ಏನೋ ಒಂದು ಬಹಳ ದೊಡ್ಡದು ದೊಡ್ಡ ಸಂಗತಿ ಎಂಬುದಾಗಿ ಹೇಳಿದರೆ, ಅವರು ಅದನ್ನು ನೋಡಿದ ಬಗ್ಗೆ ಒಂದು ಕಟ್ಟಿಗೆಯ ತುಂಡನ್ನು ಒಬ್ಬ ಹಿಡಿತಾನೆ, ಮತ್ತೊಬ್ಬ ಒಂದು ಮುದ್ದೆಯನ್ನು ಬಿಸಾಡ್ತಾನೆ, ಇವನು ಅದಕ್ಕೆ ಹೊಡಿತಾನೆ ಕುಟ್ಟಿ ದೊಣ್ಣೆ ತರಹ, ಇದು ಏನು ವಿಶೇಷ ಎಂಬುದಾಗಿ ಅವರು ಈ ರೀತಿ ಆ ಒಂದು ವಿಚಾರವನ್ನು ಯಾರೂ ಕಾಣದೇ ಇದ್ದಂತಹ ರೀತಿಯಲ್ಲಿ ಅವರು ನೋಡಿದ್ದನ್ನು ನೋಡಿದಾಗ ನಮಗೆ ಹೌದಲ್ವ, ನಾವು ಕೇವಲ ಕ್ರಿಕೆಟ್ ಅಂತೇಳಿ ಏನೋ ಒಂದು ದೊಡ್ಡ ಹುಚ್ಚು ಹಿಡಿದವರ ಹಾಗೆ ಮಾಡ್ತೇವೆ, ಕೊನೆಗೆ ನೋಡಿದರೆ ಇಷ್ಟೇ ಅಲ್ಲ, ಕಟ್ಟಿಗೆ ಮತ್ತು ಒಂದು ಮುದ್ದೆಯನ್ನು ನಾವು ಅದರ ಜೊತೆಗೆ ಆಟ ಆಡೋದು ಚಿಕ್ಕ ಮಕ್ಕಳ ಥರ, ಇದೇನು ಅಂತ ಹೇಳಿ ಈ ರೀತಿಯ ದೃಷ್ಟಿಕೋನವನ್ನು ನಾವು ಬೇರೆ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿ ವಸ್ತು ದೃಷ್ಟಿ, ವಾಸ್ತವವಾದಂತಹ ದೃಷ್ಟಿಕೋನ, ಅದು ಬಹಳ ಒಂದು ಅಪೂರ್ವವಾದಂತಹ ದೃಷ್ಟಿಕೋನ ಅವರಲ್ಲಿ ಇದೆ. ಈ ರೀತಿ ಪ್ರತಿಯೊಂದನ್ನು ಅವರು ನೋಡ್ತಾಯಿದ್ರು. ಒಂದು ದಿವಸ ನಾವು ಹೋದಾಗ ಒಂದು ಬಾಲ್ ಪೆನ್ನನ್ನು ಹಿಡ್ಕೊಂಡು ಆಶ್ಚರ್ಯದಲ್ಲಿ ಅವರು ಮುಳುಗಿದ್ದರು. ನನ್ನ ಹತ್ರ ಹೇಳಿದರು, ನೋಡಿ ಎಂಥ ಆಶ್ಚರ್ಯ, ಎಂಥ ದೊಡ್ಡ ವಿಜ್ಞಾನಿಗಳು, ಒತ್ತಿದರೆ ಪೆನ್ನು ಹೊರಗೆ ಬರ್ತದೆ, ಮತ್ತೊಮ್ಮೆ ಒತ್ತಿದರೆ ಮೇಲೆ ಹೋಗ್ತದೆ, ಎಂಥ ಆಶ್ಚರ್ಯ ಇದು ಎಂಬುದಾಗಿ ಈ ರೀತಿ ಅದನ್ನು ನೋಡ್ತಾ ತುಂಬ ಹೊತ್ತು ಆಶ್ಚರ್ಯ ಪಡ್ತಾಯಿದ್ರು. ಎಂಥ ದೊಡ್ಡ ವಿಜ್ಞಾನಿ ನೀವು. ಒಮ್ಮೆ ಬಾಲ್ ಪೆನ್ನು ಹಾಳಾಯಿತು, ಹಾಳಾದ ತಕ್ಷಣ ನಾನು ಅದನ್ನು ರಿಪೇರಿ ಮಾಡಿಕೊಟ್ಟೆ. ಏನು ನಿಮಗೆ ಒಂದು ವಿಜ್ಞಾನಿಗಳು ಎಷ್ಟೆಲ್ಲ ನಿಮಗೆ ಗೊತ್ತಿದೆ ಎಂಬುದಾಗಿ ಆಶ್ಚರ್ಯಪಟ್ಟರು. ಇದು ಎಲ್ಲಿಂದ ಕಲ್ತರಿ ಎಂಬುದಾಗಿ ನಮ್ಮ ಆ ಥರ ಕೇಳಿದರು. ಈ ರೀತಿ ಪ್ರತಿಯೊಂದನ್ನು ಕೂಡ ಒಂದು ವಿಸ್ಮಯದ ದೃಷ್ಟಿಯಲ್ಲಿ ಒಂದು ಮಕ್ಕಳ ಹಾಗೆ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನ ಅವರಲ್ಲಿ ಇತ್ತು. ಹೀಗೆ ಅವರು ಭಗವದ್ಗೀತೆಯನ್ನು ಕೂಡ ಇದೇ ದೃಷ್ಟಿಯಲ್ಲೇ ನೋಡಿದರು. ಎಲ್ಲ ಶಾಸ್ತ್ರಾರ್ಥಗಳನ್ನು ಭಗವದ್ಗೀತೆಯ ಮುಖಾಂತರ ಅವರು ಹೇಗೆ ಪ್ರತಿಪಾದನೆ ಮಾಡಬಹುದು ಎಂಬುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ಮುಖ್ಯ ಪ್ರೀತಿ ವಿಷಯವಾದಂಥದ್ದು ಅದ್ವೈತ ಖಂಡನೆ. ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಮಮಾತ್ಮ ಪರದೇಹೇಶು ಪ್ರದ್ವಿಷಂತೋಪ್ಯಸೂಯಕಾಃ ತೇಷಾಮಹಂ ದ್ವಿಷಾನ್ ಮಜಸ್ರಮಶುಭಾನ್ ಆಸುರೇಶ್ವ ಯೋನಿಷು ಆಸುರೇಂ ಯೋನಿಮಾಪನ್ನ ಮೂಢ ಜನ್ಮನಿ ಜನ್ಮನಿ ಮಾಮ ಪ್ರಾಪ್ಯೈವ ಕೌಂತೇಯ ತಥೋ ಯಾಂತ್ಯಧಿಮಾಂ ಗತಿಂ ಎಂಬುದಾಗಿ ಎಷ್ಟು ಸ್ಪಷ್ಟವಾಗಿ ಅದ್ವೈತವನ್ನು ಖಂಡನೆ ಮಾಡಿದ್ದಾರೆ ಎಂಬುದಾಗಿ ಆಶ್ಚರ್ಯ ಪಡ್ತಾ ಇದ್ದರು. ಸಾಮಾನ್ಯವಾಗಿ ಇದಕ್ಕೆ ಕೆಲವರು ಅರ್ಥ ಹೇಳ್ತಾರೆ, ಒಂದು ಅಹಂಕಾರ ಬಂದವನು ನಾನೇ ಶ್ರೇಷ್ಠ ಎಂಬುದಾಗಿ ತಿಳ್ಕೊಂಡು ಅವನ ಅಧೋಗತಿಯನ್ನು ಹೊಂದ್ತಾನೆ ಅಂತೇಳಿ ಹೀಗೆ ಸಾಮಾನ್ಯ ಅರ್ಥವನ್ನು ತಿಳ್ಕೊಂಡ್ರೆ ಅವರು ಸ್ಪಷ್ಟವಾಗಿ ಹೇಳಿದರು, ಇದು ಅಹಂ ಬ್ರಹ್ಮಾಸ್ಮಿ ಅಂತೇಳಿ ತಿಳ್ಕೊಂಡ್ರೆ ಏನಾಗ್ತದೆ ಎಂಬುದಕ್ಕೆ ಕೃಷ್ಣ ನಿರೂಪಣೆ ಮಾಡಿದಂತಹ ಒಂದು ವಿಷಯ ಎಂಬುದಾಗಿ ಅದನ್ನು ಎತ್ತಿ ತೋರಿಸ್ತಾ ಇದ್ದರು. ಅದೇ ರೀತಿ ಬಹಳ ಸೂಕ್ಷ್ಮವಾದಂತಹ ವಿಚಾರದ ಬಗ್ಗೆಯೂ ಕೂಡ ಅವರು ಯೋಚನೆ ಮಾಡಿದರು. ಅಪಚೇತ್ ಸುದುರಾಚಾರ ಭಜತೆ ಮಾಮನನ್ಯ ಭಾಗ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಸಹ ಎಂಬಂತಹ ಈ ಒಂದು ಶ್ಲೋಕಕ್ಕೂ ಕೂಡ ನಾವು ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದೆವು. ಎಂತಹದ್ದು ದುರಾಚಾರಿಗೂ ಕೂಡ ಅವನು ಸಾಧು ಅಂತ ಕರೀಬೋದು, ಒಳ್ಳೆಯವ ಅಂತ ಕರೀಬೋದು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಹಾಗಿದ್ದರೆ ಜಗತ್ತಿನಲ್ಲಿ ಏನು ಬಂತು, ಎಲ್ಲ ದುರಾಚಾರಿಗಳು ಕೊನೆಗೆ ಒಂದು ದಿವಸ ದೇವರ ಒಂದು ಭಜನೆ ಮಾಡೋದು, ಅವರು ಸಾಧುವಾಗಿಬಿಡ್ತಾರೆ. ಹಾಗಿರುವಾಗ ಈ ಒಂದು ತತ್ವದಲ್ಲಿ ಏನು ಮಹತ್ವ ಬಂತು? ಆದ್ದರಿಂದ ಎಲ್ಲ ಜಗತ್ತಿನಲ್ಲಿ ದುರಾಚಾರಿಗಳೆಲ್ಲ ಇನ್ನು ಮುಂದೆ ಸಾಧುಗಳೇ ಆಗಿಬಿಡ್ತಾರೆ. ಈ ಕೃಷ್ಣ ಈ ರೀತಿಯಾಗಿ ಹೇಳಿದ್ದು ಸರಿಯಲ್ಲಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದರೆ ಅವರು ಬಹಳ ಸೂಕ್ಷ್ಮವಾಗಿ ಹೇಳಿದರು, ಕೃಷ್ಣ ಹಾಗೆ ಎಲ್ಲ ದುರಾಚಾರಿಗಳನ್ನು ಸಾಧು ಅಂತ ಕರೆಯಲಿಲ್ಲ, ಸುದುರಾಚಾರ ಅಂತ ಹೇಳಿದ್ದಾರೆ. ಸು ಅಂತ ಹಾಕಿದ್ದು ಯಾಕೆಂದರೆ ಮೂಲತಃ ಅವನು ಸು ಆಗಿದ್ದಾನೆ, ಮೂಲತಃ ಸಜ್ಜನನಾಗಿದ್ದು ಆಮೇಲೆ ಯಾವುದೋ ಒಂದು ಪ್ರಭಾವದಿಂದ ಅವನು ದುರಾಚಾರ ಆಗಿದ್ದರೆ ಮಾತ್ರ ಅವನನ್ನು ಸಾಧು ಅಂತ ತಿಳ್ಕೊಳ್ಬೇಕು. ಇಲ್ಲ ಅಂದರೆ ಸಂಪೂರ್ಣವಾಗಿ ಸ್ವಭಾವತಃ ದುಷ್ಟರು ಯಾರಿದ್ದಾರೆ ಅವರು ಸಾಧುವಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕೃಷ್ಣ ಸು ಪದವನ್ನು ಹಾಕಿದ್ದಾನೆ. ಇಲ್ಲಾಂದರೆ ಇಷ್ಟೇ ಹೇಳ್ಬೋದಿತ್ತು, ಅಪಚೇತ್ ದುರಾಚಾರ ಎಂಬುದಾಗಿ. ಶ್ಲೋಕವನ್ನು ಬೇರೆ ಯಾವ ರೀತಿ ಆದರೂ ಸರಿ ಮಾಡ್ಬೋದು, ಅದೊಂದು ದೊಡ್ಡ ವಿಚಾರ ಅಲ್ಲ. ನಾವು ಸು ಶಬ್ದವನ್ನು ಯಾಕೆ ಹಾಕಿದ್ದು ಅಂತೇಳಿ ಹೇಳಿದರೆ, ಮೂಲತಃ ಸು ಆಗಿದ್ದು ಆಮೇಲೆ ಯಾವುದೋ ಒಂದು ಕಾರಣದಿಂದ ಪ್ರಾಸಂಗಿಕವಾಗಿ ಯಾರು ದುರಾಚಾರರಾಗಿರ್ತಾರೆ ಅಂಥವರನ್ನು ಸಾಧು ಅಂತ ಕರೆಯಬೇಕು ಹೊರತು ಎಲ್ಲ ದುರಾಚಾರಿಗಳು ಕೂಡ ಸಾಧು ಎಂಬುದಾಗಿ ಈ ರೀತಿಯಾಗಿ ಭಜನೆ ಮಾಡಿದ ತಕ್ಷಣ ಅವರು ಸಾಧುವಾಗಿ ಬಿಡ್ತಾರೆ ಅಂತ ಹೇಳಿ ಕೃಷ್ಣನ ಒಂದು ಅಭಿಪ್ರಾಯ ಅಲ್ಲ ಎಂಬುದಾಗಿ ಬಹಳ ಒಂದು ಸುಂದರವಾಗಿ ಅವರು ಈ ಒಂದು ಶ್ಲೋಕಕ್ಕೆ ಅವರು ಸಂಶೋಧನೆಯನ್ನು ಮಾಡಿ, ಅದಕ್ಕೋಸ್ಕರ ನೀವು ಇಷ್ಟು ಹೀಗೆ ಪ್ರಶ್ನೆ ಮಾಡ್ತೀರಿ ಅಂತ ಕೃಷ್ಣನಿಗೆ ಮೊದಲೇ ಗೊತ್ತಿತ್ತು, ಅದಕ್ಕೆ ಮೊದಲೇ ನಿಮ್ಮ ಹೆಸರಲ್ಲಿರೋ ಸುವನ್ನು ಅಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಅವರು ಬಹಳ ತಮಾಷೆಯಾಗಿ ಅದನ್ನು ಹೇಳ್ತಾಯಿದ್ರು. ಸುದುರಾಚಾರ ಅಂತ ಹೇಳಿ ಕೃಷ್ಣ ಯಾಕೆ ಹೇಳಿದ? ಆಮೇಲೆ ಅದರಲ್ಲಿ ಕೂಡ ಅನನ್ಯ ಭಾಕ್ ಅಂತೇಳಿ ಹೇಳಿದ್ದಾನೆ. ಅನನ್ಯ ಭಾಕ್ ಅಂತೇಳಿ ಹೇಳಿದರೆ ಭಗವಂತನನ್ನು ಸರ್ವೋತ್ತಮತ್ವೇನ ಯಾರು ತಿಳ್ಕೊಳ್ತಾನೆ ಅವನನ್ನು ಮಾತ್ರ ಸಾಧು ಅಂತ ತಿಳ್ಕೊಳ್ಬೇಕು. ಪಶ್ಚಾತ್ತಾಪ ಯಾರು ಪಡ್ತಾನೆ ಅವನನ್ನು ಮಾತ್ರ ಸಾಧು ಅಂತ ತಿಳ್ಕೊಳ್ಬೇಕು ಅಂತೇಳಿ ಹೊರತು ಎಲ್ಲರೂ ಕೂಡ ದುರಾಚಾರ ಮಾಡೋದು, ಭಜನೆ ಮಾಡೋದು, ಹೀಗೆ ಸಾಧುಗಳಾಗೋದು ಅಂಥೇಳಿ ಈ ರೀತಿ ಅರ್ಥ ಅಲ್ಲ ಅಂಥೇಳಿ ಬಹಳ ಸ್ವಾರಸ್ಯಕರವಾಗಿ ಭಗವದ್ಗೀತೆಯ ಬಗ್ಗೆ ಒಂದೊಂದು ಶಬ್ದಗಳ ಹಿಂದೆ ಇರತಕ್ಕಂತಹ ಸ್ವಾರಸ್ಯವನ್ನು, ಅರ್ಥ ಸ್ವಾರಸ್ಯವನ್ನು, ಅದರ ಒಂದು ಆಶಯವನ್ನು ಬಹಳ ಸುಂದರವಾಗಿ ಅವರು ಪ್ರತಿಪಾದನೆ ಮಾಡ್ತಾಯಿದ್ದರು. ಈ ರೀತಿ ಶ್ರೀ ವಿದ್ಯಾಮಾನ್ಯರ ದೃಷ್ಟಿಕೋನ ಅದು ಅತ್ಯಂತ ಅಪೂರ್ವವಾದಂತಹ ದೃಷ್ಟಿಕೋನ. ಭಗವದ್ಗೀತೆಯ ಬಗ್ಗೆ ಅವರು ಚೆಲ್ಲಿದಂತಹ ಬೆಳಕು ಅದು ಎಲ್ಲ ಜಿಜ್ಞಾಸುಗಳಿಗೂ ಕೂಡ ತುಂಬ ಉದ್ಬೋಧಕವಾದಂತಹ ಬೆಳಕು, ಎಲ್ಲ ಜಿಜ್ಞಾಸುಗಳಿಗೂ ಕೂಡ ಮಾರ್ಗದರ್ಶಕವಾದಂತಹ ಒಂದು ಬೆಳಕಾಗಿದೆ. ಅಂತಹ ಒಂದು ವಿಷಯವನ್ನು ಇಲ್ಲಿ ಪ್ರತಿಪಾದನೆ ಮಾಡಿದ್ದು ಇದು ಅತ್ಯಂತ ಅಪೂರ್ವವಾದಂತಹ ಒಂದು ವಿಷಯವನ್ನು ಜಿಜ್ಞಾಸುಗಳಿಗೆ ನೀಡಿದ ಹಾಗೆ ಆಗಿದೆ ಅಂಥೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರು ಅನೇಕ ವಿಷಯಗಳ ಬಗ್ಗೆ, ಲೌಕಿಕ ವಿಷಯಗಳ ಬಗ್ಗೆ ನಮ್ಮ ಒಂದು ಅಹಂಕಾರವನ್ನು ಖಂಡನೆ ಮಾಡತಕ್ಕಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದರು. ನಾವು ಆಧುನಿಕ ಜನರೆಲ್ಲ ಇವತ್ತು ಬಹಳ ಹೆಮ್ಮೆ ಪಡತಕ್ಕಂಥ ವಿಚಾರ, ನಮ್ಮ ಹತ್ರ ಬಾಂಬ್ ಇದೆ, ಅಣುಬಾಂಬ್ ಇದೆ, ನಮ್ಮ ಹತ್ರ TV ಇದೆ, ನಮ್ಮ ಹತ್ರ ಮೊಬೈಲ್ ಇದೆ, ಹಾಗೆ ಹೀಗೆ ಎಲ್ಲ ನಾವು ಇವತ್ತು ಆಧುನಿಕ ಜನರು ತಲೆ ಮೇಲೆ ನಾವೇ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಆಚಾರ್ಯ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಹೇಳ್ತಾಯಿದ್ರು, ನಿಮ್ಮದೆಲ್ಲ ಪುಟ್ಪೋಷಿ ಇದು ಏನು ಬೆಲೆ ಇಲ್ಲ, ನಿಮಗಿಂತ ಎಷ್ಟೋ ಸುಪೀರಿಯರ್ ಆದದ್ದು ಒಳ್ಳೆಯ ಇದು ಅವತ್ತಿತ್ತು. ಇವತ್ತು ನೀವು ಮೊಬೈಲ್ ಇದೆ ಹೇಳ್ತೀರಿ, ಆದರೆ ಮೊಬೈಲಕ್ಕಿಂತಲೂ ಸುಪೀರಿಯರ್ ಆದದ್ದು ಕೂತಲ್ಲೇ ಇನ್ನೊಬ್ಬರ ಹತ್ತಿರ ಮಾತಾಡತಕ್ಕಂಥ ಟೆಕ್ನಾಲಜಿ ಆಯಿತು. ಋಷಿಗಳಿಗೆಲ್ಲ ಋಷಜ್ಞಾನೇ, ಕೂತಲ್ಲೇ ಎಲ್ಲವನ್ನು ನೋಡಬಹುದು. ಮೊಬೈಲಕ್ಕಿಂತಲೂ ಎಷ್ಟೋ ಒಳ್ಳೆಯದು. ಮೊಬೈಲ್ ಆದರೆ ಅದಕ್ಕೆ ಚಾರ್ಜ್ ಮಾಡಿರಬೇಕು, ಅದಕ್ಕೆ ಬೆಲೆ ತುಂಬ ಬೆಲೆ ಕೊಟ್ಟಿರಬೇಕು, ಕೈಯಲ್ಲಿ ಯಾವಾಗಲೂ ಇರಬೇಕು, ಮರೆತು ಬಿಡೋದು ಇದೆಲ್ಲ ಇರ್ತದೆ. ಆದರೆ ಈ <clears throat> ದಿವ್ಯಜ್ಞಾನದಿಂದ, ದಿವ್ಯಚಕ್ಷುಸಿನಿಂದ ಇದು ಯಾವುದೂ ಇಲ್ಲ. ಕೂತಲ್ಲೇ ಎಲ್ಲವನ್ನು ನೋಡ್ತಕ್ಕಂತಹ, ಕೇವಲ ಈಗ ನಡೀತಕ್ಕದ್ದಲ್ಲ, ಹಿಂದೆ ನಡೆದ ಇದ್ದಂತಹ ಘಟನೆಗಳನ್ನು ಕೂಡ ಋಷಿಮುನಿಗಳು ನೋಡ್ತಾಯಿದ್ರು, ಮುಂದೆ ನಡೆಯುವುದನ್ನು ನೋಡ್ತಾಯಿದ್ರು. ಈ ರೀತಿಯಾಗಿ ಇವತ್ತಿನ ತಂತ್ರಜ್ಞಾನಕ್ಕಿಂತ ಅತ್ಯಂತ ಶ್ರೇಷ್ಠವಾದಂಥ ತಂತ್ರಜ್ಞಾನ ಹಿಂದೆಯೂ ಇತ್ತು ಎಂಬುದಾಗಿ ದಿವ್ಯಚಕ್ಷುಸ್ಸನ್ನು ಅವರು ಪ್ರತಿಪಾದನೆ ಮಾಡ್ತಾ ಒಂದು ಹೊಸ ರೀತಿಯ ಚಿಂತನೆಗೆ ಚಾಲನೆ ನೀಡಿದ್ದಾರೆ. ಹೀಗೆ ಅವರ ದೃಷ್ಟಿಯಲ್ಲಿ ನಾವು ಪ್ರತಿಯೊಂದನ್ನು ಕೂಡ ಗಮನಿಸಿದಾಗ, ಸಂಜಯ ಅವನು ಕೂತಲ್ಲೇ ಎಲ್ಲವನ್ನು ನೋಡಿ ರಿಪೋರ್ಟ್ ಮಾಡ್ತಾ ಇದ್ದ. ಇಂತಹ ಟೆಕ್ನಾಲಜಿ ಈಗ ಎಲ್ಲಿ ಉಂಟು? ಬ್ರಹ್ಮಾಸ್ತ್ರ ಇವತ್ತು ಅಣುಬಾಂಬು ಹಾಕ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ. ಆದರೆ ಅಣುಬಾಂಬು ಹಾಕಿದರೆ ನಿರಪರಾಧಿಗಳು ಎಲ್ಲ ಸತ್ತು ಹೋಗ್ತಾರೆ. ಆದರೆ ಬ್ರಹ್ಮಾಸ್ತ್ರದಲ್ಲಿ ಹಾಗೆಲ್ಲ, ಯಾರೋ ಅಪರಾಧಿ ನೋಡಿ ಅವನಿಗೆ ಅವನ ಅಡ್ರೆಸ್ಸು ಹಾಕಿ ಆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದರೆ ಅವನನ್ನು ಮಾತ್ರ ಓಡಿಸಿಕೊಂಡು ಹೋಗ್ತದೆ, ಮತ್ತು ಬೇರೆ ಯಾರಿಗೂ ಏನೂ ತೊಂದರೆ ಆಗುವುದಿಲ್ಲ. ಈ ತರಹ ಈ ಟೆಕ್ನಾಲಜಿ ಹಿಂದೆ ಇತ್ತು, ಇವತ್ತಿಲ್ಲ. ಆದ್ದರಿಂದ ಆಧುನಿಕರು ನಾವೇ ಶ್ರೇಷ್ಠ, ನಮ್ಮದೇ ಒಂದು ವಿಶೇಷವಾದದ್ದು ಅಂತ ಹೇಳಿ ಈ ರೀತಿಯಾಗಿ ಭಾವಿಸುವ ಅಗತ್ಯ ಇಲ್ಲ ಎಂಬುದಾಗಿ ಅವರ ಅನೇಕ ಸಂದರ್ಭಗಳಲ್ಲಿ ಈ ಒಂದು ಹೊಸ ವಿಚಾರಗಳನ್ನು ನೀಡ್ತಾಯಿದ್ರು. ಆ ದೃಷ್ಟಿಯಲ್ಲಿ ನಮ್ಮ ವಿದ್ಯಾಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರ ಈ ಒಂದು ಚಿಂತನೆಯನ್ನು ಮತ್ತೆ ಪುನಃ ನೆನಪಿಸಿಕೊಡತಕ್ಕಂತಹ ಈ ಒಂದು <clears throat> ಒಳ್ಳೆಯ ಒಂದು ಕಾರ್ಯ ನಡೆದದ್ದು ನಮಗೆ ತುಂಬ ಸಂತೋಷವಾಗಿದೆ. ಭಗವದ್ಗೀತೆಯ ಬಗ್ಗೆ ಒಂದು ಹೊಸ ಚಿಂತನೆ, ಅದೇ ರೀತಿ ನಮ್ಮ ವಿದ್ಯಾಗುರುಗಳ ಸಂಸ್ಮರಣೆ, ಇದೆರಡೂ ಕೂಡ ಈ ಒಂದು ವಿಷಯದಲ್ಲಿ ನಮ್ಮ ಹೃಷಿಕೇಶ ಮಠದ ಆಚಾರ್ಯರಿಂದ ನಡೆದದ್ದು ಬಹಳ ಸಂತೋಷ. ಹೃಷಿಕೇಶ ಮಠದ ಆಚಾರ್ಯರಿಗೂ ವಿದ್ಯಾಮಾನ್ಯ ತೀರ್ಥರಿಗೂ ಅಂತಃಸಂಬಂಧ ಇದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಯಾಕೆಂದರೆ ಅವರು ಕೂಡ ಹೃಷಿಕೇಶ ಸಂಸ್ಥಾನದ ಅಧಿಪತಿಗಳು. ಹಾಗಾಗಿ ಹೃಷಿಕೇಶ ಮಠದ ಆಚಾರ್ಯರು ಕೂಡ, ಹೃಷಿಕೇಶ ಮಠ ಅಂದರೆ ಪಲಿಮಾರು ಮಠ, ಆದ್ದರಿಂದ ಪಲಿಮಾರು ಮಠದವರು ಅಂತ ಹೇಳಿ ಹೃಷಿಕೇಶ ಮಠದ ಆಚಾರ್ಯರು ಕೂಡ ನಮ್ಮ ವಿದ್ಯಾಗುರುಗಳ ಒಂದು ಪರಂಪರೆಯಲ್ಲಿ ಸಂಬಂಧವುಳ್ಳವರು ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅತ್ಯಂತ ನಿಷ್ಠೆ, ಆಮೇಲೆ ಅತ್ಯಂತ ನಿಖರತೆ ನಮ್ಮ ವಿದ್ಯಾಗುರುಗಳಲ್ಲಿ ಇರತಕ್ಕಂತಹ ಒಂದು ಅಪೂರ್ವವಾದಂತಹ ಗುಣ ಏನು ಅಂತೇಳಿ ಹೇಳಿದರೆ, ಅವರು ವಸ್ತುನಿಷ್ಠವಾಗಿ ವಿಚಾರವನ್ನು ಮಾಡೋದು, ಯಾರನ್ನು ಕೂಡ ವೈಯಕ್ತಿಕವಾಗಿ ದ್ವೇಷ ಮಾಡ್ತಾ ಇಲ್ಲ, ಕೇವಲ ವಿಷಯನಿಷ್ಠವಾಗಿ ವಸ್ತುನಿಷ್ಠವಾಗಿ ಮಾತ್ರ ಪ್ರತಿಪಾದನೆ ಮಾಡ್ತಾರೆ ಹೊರತು ಬೇರೆ ಆಚೆ ಈಚೆ ಎಲ್ಲಿಯೂ ಕೂಡ ಯಾರನ್ನೂ ಕೂಡ ಬೈಯೋದಿಲ್ಲ, ವ್ಯಕ್ತಿಗಳನ್ನು ಬೈಯೋದಿಲ್ಲ. ಅವರು ಇಷ್ಟು ಅದ್ವೈತವನ್ನು ಖಂಡನೆ ಮಾಡಿದರೂ ಕೂಡ ಶಂಕರಾಚಾರ್ಯರ ಬಗ್ಗೆ ಅವರು ಏನೂ ಟೀಕೆಯನ್ನು ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ, ವ್ಯಕ್ತಿ ನಿಂದೆಯನ್ನು ಎಂದೂ ಮಾಡ್ತಾ ಇರಲಿಲ್ಲ, ಕೇವಲ ತತ್ವವನ್ನು ಮಾತ್ರ ಅವರು ಪ್ರತಿಪಾದನೆ ಮಾಡ್ತಾಯಿದ್ರು. ಅದೇ ರೀತಿ ನಮ್ಮ ಹೃಷಿಕೇಶ ಮಠದ ಆಚಾರ್ಯರು ಕೂಡ ಬಹಳ ತೀಕ್ಷ್ಣವಾಗಿ ಬರೆದರೂ ಕೂಡ ಅಲ್ಲಿ ಎಲ್ಲಿಯೂ ಕೂಡ ಅವರು ನಿಂದಾತ್ಮಕವಾದಂತಹ ಒಂದು ವಿಷಯಗಳು ಇಲ್ಲದೆ ಕೇವಲ ವಸ್ತುನಿಷ್ಠವಾದಂತಹ ಒಂದು ಜಿಜ್ಞಾಸುಗಳಿಗೆ ಬೇಕಾದಂತಹ ವಿಚಾರವನ್ನು ಮಾತ್ರ ನೀಡ್ತಾರೆ ಹೊರತು ಅದರಿಂದ ಆಚೆ ಈಚೆ ಆವೇಶಗಳು, ಭಾವಾವೇಶಗಳು ಅಥವಾ ದ್ವೇಷಾಸೂಯಗಳು ಇದು ಯಾವುದಕ್ಕೂ ಅವಕಾಶ ಇಲ್ಲದೆ ಕೇವಲ ಜಿಜ್ಞಾಸುತನವನ್ನು ಮಾತ್ರ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ನಮ್ಮ ವಿದ್ಯಾಗುರುಗಳ ಅಪೂರ್ವವಾದಂತಹ ಗುಣವಾಗಿದೆ. ಅಂತಹ ಗುಣದ ಒಂದು ಪ್ರವರ್ತಕರಾದಂತಹ ಶ್ರೀ ಹೃಷಿಕೇಶ ಮಠದ ಆಚಾರ್ಯರು ಉದಯೋನ್ಮುಖ ವಿದ್ವಾಂಸರು, ಮುಂದಿನ ಪೀಳಿಗೆಗೆ ಒಂದು ಹೊಸ ವಿದ್ವಾಂಸರು ಸಿಕ್ಕಿದ್ದಾರೆ. ನಮಗೆಲ್ಲರಿಗೂ ಕೂಡ ಭರವಸೆಯನ್ನು ನೀಡತಕ್ಕಂತಹ ಈ ವಿದ್ವಾಂಸರ, ಈ ಯುವ ವಿದ್ವಾಂಸರಿಂದ ಇನ್ನಷ್ಟು ಒಳ್ಳೆಯ ತತ್ವ ಪ್ರಚಾರ ಆಗಲಿ, ಜಿಜ್ಞಾಸುಗಳಿಗೆ ಅವರ ಒಂದು ಜ್ಞಾನ ಪಿಪಾಸೆಗೆ ಬೇಕಾದಂತಹ ಎಲ್ಲ ತತ್ವಗಳು ಅವರಿಂದ ಹೊರಗೆ ಬರಲಿ, ಶ್ರೀ ವಿದ್ಯಾಮಾನ್ಯ ತೀರ್ಥರ ಅನುಗ್ರಹ ಅವರ ಮೇಲೆ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಮತ್ತೊಮ್ಮೆ ನಮ್ಮ ವಿದ್ಯಾಗುರುಗಳಾದ ಶ್ರೀ ವಿದ್ಯಾಮಾನ್ಯ ತೀರ್ಥರಿಗೆ ನಮ್ಮ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಒಂದು ವಿಷಯದಲ್ಲಿ ಉಪನ್ಯಾಸ ನೀಡಿದ್ದಕ್ಕೋಸ್ಕರ ಅವರನ್ನು ಅಭಿನಂದಿಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ಋಷಿಕೇಶಾಚಾರ್ಯ ಮಠದವರು ಪರ್ಯಾಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು.